ತುಂಬ ಬ್ಯೂಟಿಫುಲ್ ಆಗಿದೆ the whole energy vibe the ಇವರು ಹೆಂಗೆ ಇದನ್ನ ಡಿಸೈನ್ ಮಾಡಿದಾರೆ ತುಂಬ ಚೆನ್ನಾಗಿದೆ. I also heard it's a family store, ಯಾಕೆಂದರೆ ಸುಮಂಗ್ Sumangali Silks is actually very famous. Sumangali Silks family store ಇದು, because ಈಗ ಜನರಲಿ ಸ್ಯಾರಿ ತೊಗೊಳಕ್ಕೆ ಬಂದಾಗ ಫ್ಯಾಮಿಲಿ ಒಟ್ಟಿಗೆ ಬರ್ತಾರೆ. It's so convenient for them to shop, ಮಕ್ಕಳಿಗೆ ಎಲ್ಲರಿಗೂ, it's since it's a family store. And I want congratulate them and wish them luck because they already have many branches. ಎಲ್ಲ ಕಡೆ ಅವ್ರ ಬ್ರಾಂಚಸ್ ಇದೆ, ಇನ್ನಷ್ಟು ಅವ್ರು ದೊಡ್ಡದಾಗಿ ಬೆಳೀಲಿ. And I I also saw few sarees, wonderful collection, ತುಂಬ ಚೆನ್ನಾಗಿದೆ. ಯೂಶ್ವಲಿ ನಾನೇ ಹೇಳ್ತಾ ಇದ್ದೆ, ನಾವು ನಮ್ಮ ಮನೇಲಿ ದೊಡ್ಡ ದೊಡ್ಡ ಫಂಕ್ಷನ್ಸ್ಗಳಂದರೆ ಕಂಚಿಗೆ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ, ಇಲ್ಲಿ ಹೋಗ್ತೀವಿ. I think ಇವಾಗ since they have such beautiful collection, we don't have to go so far. ಅಲ್ಲಿವರೆಗೂ ಹುಡ್ಕೊಳೋ ಅವಶ್ಯಕತೆ ಇಲ್ಲ. Collections are amazing. I think ಅವ್ರಿಗೆ ಆಲ್ರೆಡಿ ಅವ್ರ ಕಸ್ಟಮರ್ಸ್ ಇದ್ದಾರೆ. I think they just go growing bigger, let them grow more bigger ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. I want congratulate them ಅಷ್ಟೇ. Thank you. ಹಾಂ, ತಗೋಬೇಕು ಅನ್ಸುತ್ತೆ, ಖುಷಿ ಆಗುತ್ತೆ. ಹೆಣ್ಮಕ್ಳಿಗೆ ಸೀರೆ ನೋಡೋದು ತಗೊಳ್ಳೋದೇ ಅಲ್ವಾ ಖುಷಿ. ಸೊ it's ಚೆನ್ನ ತುಂಬ ಚೆನ್ನಾಗಿದೆ.
ಮತ್ತು ಸೀರೆ ಮಾರಾಟ ಜೊತೆಗೆ ಒಂದು ದೊಡ್ಡ ಎಂಪ್ಲಾಯ್ಮೆಂಟ್ ಕೂಡ ಕೊಟ್ಟಿದ್ದಾರೆ ಇವರು ಮೇಡಮ್. ಅದ್ರ ಬಗ್ಗೆ ಏನು ಮಾಡ್ತೀರಿ?
ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ ಭಾಳಷ್ಟು, ಹೌದು, ಭಾಳಷ್ಟು ಹೆಣ್ಮಕ್ಳಿಗೆ ಹೆಣ್ಮಕ್ಳು ನೋಡಿದೆ ನಾನು, ಭಾಳಷ್ಟು ಹೆಣ್ಮಕ್ಳು ಎಂಪ್ಲಾಯ್ ಆಗಿದ್ದಾರೆ.
ಇನ್ನೂರಿಗೆ ಮುನ್ನೂರು ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದಾರೆ.
ಅಂದರೆ ಇವತ್ತು ಒಂದು ಫ್ಯಾಮಿಲಿ ಅಂದರೆ ಬರೀ ಮನೆ ನೋಡ್ಕೊಂಡಿರೋ ಸಾಲದಲ್ಲೇ ಹೆಣ್ಮಕ್ಳು ದುಡಿತಾರೆ ಕೂಡ, ಇಂಡಿಪೆಂಡೆಂಟ್ ಆಗಿದ್ದಾರೆ. I think it will help the whole family as well. So in turn they're also helping so many families. ಭಾಳಷ್ಟು ಫ್ಯಾಮಿಲೀಸ್ಗಳಿಗೆ ಹೆಲ್ಪ್ ಆಗುತ್ತೆ, ಕೆಲಸ ಕೂಡ ಸಿಗುತ್ತೆ, ಅವ್ರಿಗೆ ಒಳ್ಳೇದಾಗುತ್ತೆ, ಇವ್ರಿಗೆ ಒಳ್ಳೇದಾಗುತ್ತೆ. I think it's ಒಂಥರ ಚೇನ್ ಇದ್ದಂಗೆ. ಸೊ ತುಂಬ ಒಳ್ಳೆ ಕೆಲಸ, ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you.
Thank you.
ನಮಸ್ ನಮಸ್ಕಾರ ಮೈಸೂರು. ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ಎಲ್ಲ ಚೆನ್ನಾಗೇ ನಡೀತಾ ಇದೆ. ಇನ್ನು ಮುಂದಕ್ಕೆ ನಡಿಬೇಕು ಅಂತ ನಾನು ಇದೇ ಆ ಚಾಮುಂಡಿ ತಾಯಿನ ಪ್ರಾರ್ಥಿಸ್ಕೊತಿದ್ದೀನಿ. ನಮ್ಮದು ಸೀರೆ ವ್ಯಾಪಾರ ಈಗ ಅದನ್ನು ನಾವು ಫ್ಯಾಮಿಲಿ ಸ್ಟೋರಾಗೆ ಕನ್ವರ್ಟ್ ಮಾಡ್ತಾ ಇದ್ವಿ. ಸೊ ಎಲ್ಲರೂ ಕಸ್ಟಮರ್ಗೆ ಅನುಕೂಲ ಆಗಲಿ ಅಂತ ಒಂದೇ ಸ್ಟೋರ್ನಲ್ಲಿ ಎಲ್ಲ ಥರ ಐಟಮ್ ಒಂದು ಫ್ಯಾಮ್ಲಿಗೆ ಸಿಗಬೇಕು ಅಂತ ನಮ್ಮ ಒಂದು ಕನಸು ಇವತ್ತು ನನಸಾಗಿದೆ. ಅಷ್ಟೇ. ನಾನು ಕಸ್ಟಮರ್ ಬಂದು ನಮ್ಮ ಜ ನಮ್ಮನ್ನು ಸಹಕರಿಸಬೇಕು, ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳಿಕೊಂಡು.
ಸರ್, ಈಗ ಸುಮಂಗಲಿ ಸಿಲ್ಕ್, ಸುಮಂಗಲಿ ಟೆಕ್ಸ್ಟೈಲ್ ಅಂತಂದ್ರೆ ಒಂದು ಬ್ರ್ಯಾಂಡ್ ನೇಮ್ ಆಗ್ಬಿಟ್ಟಿದೆ ಈಗ ಸುತ್ತಮುತ್ತ ಹಳ್ಳಿಗೆಲ್ಲ.
ಓಕೆ, ಹೌದು ಸರ್, ಹೌದು ಸರ್, ಹೌದು.
ನಿಮ್ಮ ಮೇಲೆ ಜನ ಈಗ ಇನ್ನೂ ಒಂದಷ್ಟು ಹೆಚ್ಚು ನಂಬಿಕೆ ಇಡಬೇಕು ಅಂದ್ರೆ ನೀವು ಏನು ಅದ್ರ ಬಗ್ಗೆ ಕಾರ್ಯಕ್ರಮ ಮಾಡಿದಿರಿ ಸರ್ ರೇಟ್ಸ್ ಅಲ್ಲಿ?
ಯಾ ಹ್ಞೂ ಕಾರ್ಯಕ್ರಮ ಏನಂತಾರೆ, ಎಲ್ಲ ಥರ ಪದಾರ್ಥಗಳು ಒಂದೇ ಜಾಗದಲ್ಲಿಟ್ಟು ಯೋ ನ್ಯಾಯವಾದ ಬೆಲೆಯಲ್ಲಿ ನಾವು ಪೂರೈಸ್ತಾ ಇದ್ದೀವಿ. ಅದೇ ನಮ್ಮ ಒಂದು ಬ್ರ್ಯಾಂಡು. ಕಸ್ಟಮರು ಸುಮಂಗ್ಲಿಗೆ ಅಂದರೆ ಎಲ್ಲ ಕರೆಕ್ಟಾಗಿರುತ್ತೆ, ಸರಿಗಿರುತ್ತೆ ಅಂತಲೇ ಬರ್ತಾರೆ. ಆ ಬೇರೆ ಇನ್ನೇನು ಇಲ್ಲಿ ಮೋಸ ಆಗುತ್ತೆ ಅಂತ ಬರೋದಿಲ್ಲ. ಒಳ್ಳೆ ಪದಾರ್ಥ ಬೆಲೆ ಕಡಿಮೆಗೆ ಸಿಗುತ್ತೆ ಅಂತಲೇ ಬರ್ತಾರೆ.
ಆಫರ್ ಇಟ್ಟಿದ್ದೀರಾ ಸರ್?
ಆಫರ್ ಹೌದು, ಏಳು ದಿವಸಕ್ಕೆ ಏಳು ಪರ್ಸೆಂಟ್ ಆಫರ್ ಇಟ್ಟಿದ್ದೀವಿ. ಕಸ್ಟಮರ್ ಬರಲಿ, ಇಲ್ಲಿ ಒಂದು ವಾಡಿಕೆ ಆಗಲಿ ಅನ್ನೋದಕ್ಕೆ ಒಂದು ನಮ್ಮ ಒಂದು ಹೊಸ ಪ್ರಾರಂಭ.
ಸರ್, ಈಗ ಬ್ರ್ಯಾಂಡ್ಗಳಲ್ಲಿ ನಕಲಿ ಮಾಡುವಂತ ಕೆಲಸ ನಡೀತಾ ಇದೆ. ಆ ರೀತಿ ಇದರಲ್ಲಿ ನಿಮ್ಗೇನಾದ್ರು ಆ ಥರದ್ದು ಏನಾದ್ರು ಸಮಸ್ಯೆ ಎದುರಿಸಿದ್ರ ಸರ್?
ಸೀರೆನಲ್ಲಿ ಆ ಸಮಸ್ಯೆಗಳಿಲ್ಲ. ಅದು ಚಿನ್ನದಲ್ಲಿ ನಕಲಿ ಆಗುತ್ತೆ, ಸೀರೆನಲ್ಲಿ ನಕಲಿ ಆಗೋದಕ್ಕೆ ರೇಷ್ಮೆನ ರೇಷ್ಮೆ ಅಂತೀವಿ, ಆರ್ಟ್ ಸಿಲ್ಕ್ನ ಆರ್ಟ್ ಸಿಲ್ಕ್ ಅಂತೀವಿ. ಸೊ ಅದರಲ್ಲಿ ಹ್ಞೂ
ಅಲ್ಲ, ಕೆಲವು ಭಾಳಷ್ಟು ಕಡೆ ಏನಾಗುತ್ತೆ ಅಂದರೆ ಮೈಸೂರು ಸಿಲ್ಕ್ ಅಂತ ಹೇಳಿ ಮ್ಯಾಮ್ ಬೇರೆ ಬೇರೆ ಸಿಲ್ಕ್ ಎಲ್ಲ ಮಾರಾಟ ಆಗ್ತಿದೆ ಮೈಸೂರಿನಲ್ಲಿ.
ಅದು ಅವರವರ ವೈಯಕ್ತಿಕ, ನಾವು ಅದನ್ನು ನಾನು ಹೇಳಕ್ಕೆ ಬರೋದಿಲ್ಲ. ಇಲ್ಲಿ ಮೈಸೂರು ಸಿಲ್ಕು ಅಂತಂದರೆ ನಾವು ಮೈಸೂರು ಸಿಲ್ಕೆ ಕೊಡ್ತೀವಿ. ಅದರದ್ದೇ ರೆಪ್ಲಿಕಾ ಕಡಿಮೆ ಬೇಕು ಅಂತಂದರೆ ಅದೇ ಡೂಪ್ಲಿಕೇಟು ಕೊಡ್ತೀವಿ. ಆರ್ಟ್ ಸಿಲ್ಕ್, ಆರ್ಟ್ ಕ್ರೇಪ್ ಅಂತ ಕರಿತೀವಿ, ಅದನ್ನು ನಾವು ಪೂರೈಸ್ತೀವಿ ಅಷ್ಟೇ.
ಇಲ್ಲಿ ಏನೇನು ವಿಶೇಷಗಳಿದೆ ಸರ್ ಈ ಮಳಿಗೆ?
ಈ ಮನೆಯಲ್ಲಿ ಅದೇ ಹೇಳಿದ್ನಲ್ಲ, ಫ್ಯಾಮಿಲಿ ಶಾಪ್ ಇದು.
ಹ್ಮ್
ಒಂದು ಮದುವೆಗೆ ಏನೇನು ಬೇಕು ಎಲ್ರಿಗೂ, ಒಂದು ಸಣ್ಣ ಮಕ್ಕಳದಿಂದ ಹಿಡ್ದು ದೊಡ್ಡವ್ರವರೆಗೂ, ಮದುವೆ ಹೆಣ್ಣು ಗಂಡುಗೆ ಎಲ್ಲದಕ್ಕೂ ಇಲ್ಲಿ ಪೂರೈಸೋ ಥರ ನಮ್ಮ ಪ್ರಯ ಪ್ರಯತ್ನ. ನನ್ನ ಹೆಸರು ವೆಂಕಟೇಶ್ ಅಂತ.
ಒಟ್ಟು ಎಷ್ಟು ಜನ ಸ್ಟಾಫ್ ಇದ್ದಾರೆ? ಏನು ಪಾರ್ಕಿಂಗ್ ಗಿರ್ಕಿಂಗ್ ಎಲ್ಲ ಏನು ವ್ಯವಸ್ಥೆ?
ಪಾರ್ಕಿಂಗ್ ಎಲ್ಲ ಇಲ್ಲಿ ಕೆಳಗೆ ದೊಡ್ಡದಾಗಿ ವ್ಯವಸ್ಥೆ ಮಾಡಿದ್ದೀವಿ. ಇದು ಪಾರ್ಕಿಂಗ್ ಎಲ್ಲ ಇರುತ್ತೆ, ಕಸ್ಟಮರ್ಗೆ ಎಲ್ಲ ಥರ ಅನುಕೂಲ. ಏನೇನು ಪ್ರಯತ್ನ ಇದೆ.
ಸ್ಟಾಫ್ ಎಷ್ಟಿದೆ ಸರ್? ಸ್ಟಾಫ್ ಎಷ್ಟಿದೆ ನಿಮ್ಮಲ್ಲಿ?
ಸ್ಟಾಫ್ ಈಗ ಸದ್ಯಕ್ಕೆ ಇಲ್ಲಿ ನೂರಿಪ್ಪತ್ತು ಜನ ಇದ್ದಾರೆ.
ಹಾಂ, ಈಗ ನೂರಿಪ್ಪತ್ತು ಜನ ಸ್ಟಾಫ್ಗೆ ನಿಮ್ಗೆ ಇಲ್ಲಿ ವಾಶ್ರೂಮ್ಸು ಹೆಣ್ಮಕ್ಳಿಗೆ, ಎಕ್ಸ್ಚೇಂಜ್ಗೆ, ಹಾಗೆ ಊಟಕ್ಕೆ ವ್ಯವಸ್ಥೆಗೆ ಮಾಡಿದ್ದೀರಾ ಸರ್ ಎಲ್ಲ?
ಹೌದು, ಎಲ್ಲ ಇದೆ, ಎಲ್ಲ ಎಲ್ಲ ಥರ ಇದೆ, ಎಲ್ಲ ಎಲ್ಲ ವ್ಯವಸ್ಥೆನೂ ಇಲ್ಲೇ ಇದೆ, ಎಲ್ಲ ಇದೆ, ಎಲ್ಲ ಇದೆ. ಗ್ರಾಮಾಂತರ ಮಟ್ಟದಲ್ಲಿ ನೋಡೋಣ, ಇವತ್ತಿದೊಂದು ಪ್ರಯತ್ನ, ಇವತ್ತೊಂದು ಅಡಿಗಲ್ಲಿ ಇಟ್ಟಿದ್ದೀವಿ, ನೋಡೋಣ. ಚ ತಾಯಿಯ ಆಶೀರ್ವಾದ, ಚಾಮುಂಡಿ ತಾಯಿ ಆಶೀರ್ವಾದ ಇದ್ರೆ ಖಂಡಿತ ಆಗುತ್ತೆ, ಯಾಕಾಗೋದಿಲ್ಲ, ಖಂಡಿತ. Thank you, thank you very much. Jai Hind.